ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ದೇವತಾರಾಧನೆಗೆ ಅದರದ್ದೇ ಆದ ಮಹತ್ವವಿದೆ. ಬದುಕಿನಲ್ಲಿ ಕಷ್ಟ ಬಂದಾಗ, ಒಳ್ಳೆಯ ಕೆಲಸಗಳನ್ನು ಪ್ರಾರಂಭಿಸುವಾಗ, ಮನಸ್ಸಿನಲ್ಲಿ ಖುಷಿ ಉಂಟಾದಾಗ ಎಲ್ಲರೂ ದೇಗುಲಗಳಿಗೆ ತೆರಳಿ ದೇವರ ದರ್ಶನ ಹಾಗೂ ಪೂಜೆಯಲ್ಲಿ ಸಂತೃಪ್ತಿಯನ್ನು ಕಂಡುಕೊಳ್ಳುತ್ತಾರೆ. ನಮ್ಮ ರಾಜ್ಯದಲ್ಲಿ ಪವಾಡಗಳನ್ನು ಸೃಷ್ಟಿಸುವ ಹಾಗೂ ಭಕ್ತರ ಕಷ್ಟಗಳನ್ನು ಮಂಜಿನಂತೆ ಕರಗಿಸಬಲ್ಲಂತಹ ನೂರಾರು ಜಾಗೃತ ಸನ್ನಿಧಾನಗಳಿವೆ. ಇಂದು ನಾವು ನಮ್ಮ ಪ್ರಸ್ತುತ ಸಂಚಿಕೆಯಲ್ಲಿ ಇಂತಹದ್ದೇ ಒಂದು ಶಕ್ತಿ ದೇವತೆಯ ಸನ್ನಿಧಾನವೊಂದರ ಬಗ್ಗೆ ಮಾಹಿತಿಯನ್ನು ಬಿತ್ತರಿಸುತ್ತಲಿದ್ದೇವೆ. ಸಾವಿರಾರು ವರ್ಷಗಳ ಕೆಳಗೆ ಋಷಿಯೊಬ್ಬರ ಸ್ವಹಸ್ತದಿಂದ ಪ್ರತಿಷ್ಠಾಪಿಸಲಾದ ಈ ದೇವಿಯಲ್ಲಿ ಸಂಕಷ್ಟ ನಿವಾರಣೆಗಾಗಿ ಶ್ರದ್ಧಾಭಕ್ತಿಯಿಂದ ಬೇಡಿಕೊಂಡರೆ ದೇವಿಯು ಖಂಡಿತವಾಗಿಯೂ ಶೀಘ್ರವೇ ಬೇಡಿಕೆಯನ್ನು ಈಡೇರಿಸುತ್ತಾರೆ. ಅಷ್ಟು ಮಾತ್ರವಲ್ಲದೆ ಮಕ್ಕಳಲ್ಲಿ ಉಂಟಾಗುವಂತಹ ಬಾಲಗ್ರಹ ದೋಷಗಳಿಗೂ ಸಹ ಈ ದೇಗುಲದಲ್ಲಿ ಪೂಜೆಯನ್ನು ಸಲ್ಲಿಸುವ ಮೂಲಕ ಪರಿಹಾರವನ್ನು ಕಂಡುಕೊಳ್ಳಬಹುದು. ಈ ಮಹಿಮಾನ್ವಿತ ದೇವಿಯೇ ಕಾಂಚಿಕಾ ಪರಮೇಶ್ವರಿ. ನಮ್ಮ ಕರ್ನಾಟಕದ ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ ತಾಲೂಕಿನಿಂದ 8 ಕಿಲೋಮೀಟರ್ ದೂರದಲ್ಲಿರುವ ಬಾಡ ಎಂಬ ಗ್ರಾಮದಲ್ಲಿ ಸ್ಥಿತವಿದೆ ಶ್ರೀ ಕಾಂಚಿಕಾ ಪರಮೇಶ್ವರಿ ದೇವಾಲಯ. ಪಡುಗಡಲ ತೀರದಲ್ಲಿ ಸಮುದ್ರ ಮಟ್ಟದಿಂದ ಸುಮಾರು 300 ಅಡಿ ಎತ್ತರದಲ್ಲಿರುವ ಸಣ್ಣ ಗುಡ್ಡವೊಂದರ ಮೇಲೆ ನೆಲೆ ನಿಂತಿರುವ ತಾಯಿ ಕಾಂಚಿಕಾ ಪರಮೇಶ್ವರಿಯು ಸರ್ವಾಲಂಕಾರ ಭೂಷಿತರಾಗಿ ಭಕ್ತ ಜನರ ಮನದಲ್ಲಿ ಚಿರಸ್ಥಾಯಿಯಾಗಿ ನೆಲೆಸಿದ್ದಾರೆ. ಈ ದೇಗುಲಕ್ಕೆ ತೆರಳಲು ಗುಡ್ಡದ ಕೆಳಗಿನ ಪ್ರವೇಶ ದ್ವಾರದಿಂದ 108 ಮೆಟ್ಟಿಲುಗಳನ್ನು ಏರಿ ತೆರಳಬೇಕಾಗುತ್ತದೆ. ತಾಯಿಯವರು ನೆಲೆ ನಿಂತಿರುವ ಗುಡ್ಡದ ಮೇಲಿನಿಂದ ಕೆಳಗಿರುವ ಧರೆಯ ಪರಿಸರವನ್ನು ನೋಡಲು ಸುಂದರ ಹಾಗೂ ನಯನ ಮನೋಹರವಾಗಿರುತ್ತದೆ. ದೇವಸ್ಥಾನದ ಹಿಂಭಾಗದಲ್ಲಿ ಅಪಾರ ಜಲರಾಶಿಯ ಹೊತ್ತ ವಿಶಾಲವಾದ ಸಮುದ್ರದ ತೆರೆಗಳು ಧರೆಗೆ ಅಪ್ಪಳಿಸುವ ದೃಶ್ಯ ಹಾಗೂ ಮುಸ್ಸಂಜೆಯ ಸಮಯದಲ್ಲಿ ಕಾಣುವ ಸೂರ್ಯಾಸ್ತಮಾನದ ಅನುಪಮ ದೃಶ್ಯಾವಳಿ ಭಕ್ತರ ಮೈ ನವಿರೇಳಿಸುತ್ತದೆ. ಇಂತಹ ಅಪ್ರತಿಮ ಪ್ರಕೃತಿ ಸೌಂದರ್ಯದ ನಡುವೆ ನೆಲೆಸಿರುವ ಮಹಿಮಾನ್ವಿತ ದೇವಿಯವರ ಕ್ಷೇತ್ರಕ್ಕೆ ಕಾಂಚಿಕಾ ಪರಮೇಶ್ವರಿ ಎಂಬ ಹೆಸರು ಬರಲು ಒಂದು ವಿಶೇಷ ಕಾರಣವಿದೆ. ಶ್ರೀ ಕಾಂಚಿಕಾ ಪರಮೇಶ್ವರಿ ದೇಗುಲದ ಸ್ಥಳ ಇತಿಹಾಸ. ಕಲಬ ಎಂಬ ರಾಜರು ಸಾವಿರಾರು ವರ್ಷಗಳ ಕೆಳಗೆ ಗೋಕರ್ಣ ಮಂಡಲದ ಅರಸರಾಗಿ ಆಳ್ವಿಕೆಯನ್ನು ನಡೆಸುತ್ತಿರುತ್ತಾರೆ. ಒಂದು ದಿನ ಅವರ ಸ್ವಪ್ನದಲ್ಲಿ ದರ್ಶನವಿತ್ತಂತಹ ದೇವಿಯು ಸಮುದ್ರ ತೀರದ ಕಿರುಗುಡ್ಡದ ಅಂಚಿನಲ್ಲಿ ಚವನ ಋಷಿಗಳ ಆಶ್ರಮವಿದೆ, ಅಲ್ಲಿ ತನಗೊಂದು ಗುಡಿಯನ್ನು ನಿರ್ಮಿಸಿ ತನ್ನ ಮೂರ್ತಿಯನ್ನು ಪ್ರತಿಷ್ಠಾಪಿಸಬೇಕು, ಇದರಿಂದ ರಾಜರಿಗೂ ಮತ್ತು ಎಲ್ಲ ಪ್ರಜೆಗಳಿಗೂ ಕಲ್ಯಾಣವಾಗುತ್ತದೆ ಎಂದು ದೇವಿ ಆದೇಶವನ್ನಿತ್ತರಂತೆ.
ದೇವಿಯವರ ಆದೇಶದಂತೆ ಕಲಬ ಅರಸರು ಮಹಿಷಾಸುರ ಮರ್ದಿನಿ ರೂಪವಿರುವ 54 ಅಂಗುಲ ಎತ್ತರದ ಮೂರ್ತಿಯನ್ನು ಕಂಚಿ ದೇಶದಿಂದ ತರಿಸಿಕೊಂಡು ಚವನ ಋಷಿಗಳ ಅಮೃತ ಹಸ್ತದಿಂದ ಗುಡ್ಡದ ಮೇಲೆ ಪ್ರತಿಷ್ಠಾಪಿಸುತ್ತಾರೆ. ಕಂಚಿ ದೇಶದಿಂದ ಮೂರ್ತಿಯನ್ನು ತರಿಸಿದ್ದರಿಂದಲೇ ದೇವಿಗೆ ಕಾಂಚಿಕಾಂಬ ಅಥವಾ ಕಾಂಚಿಕಾ ಪರಮೇಶ್ವರಿ ಎಂಬ ಹೆಸರು ಬಂದಿದೆ. ಸಾವಿರಾರು ವರ್ಷಗಳ ಕೆಳಗೆ ಋಷಿಮುನಿಗಳಿಂದ ಪ್ರತಿಷ್ಠಾಪಿತಗೊಂಡಂತಹ ದೇವಿಯ ಮೂಲ ಮೂರ್ತಿ ಶಿಥಿಲಗೊಂಡ ಕಾರಣದಿಂದಲೇ ದೇವಿಯವರ ಅಪ್ಪಣೆಯ ಮೇರೆಗೆ ರಾಮಚಂದ್ರಾಪುರ ಮಠದ ಶ್ರೀಗಳ ಸ್ವಹಸ್ತದಿಂದಲೇ ದೇವಿಯವರ ಹೊಸ ಮೂರ್ತಿಯನ್ನು 1982ರಲ್ಲಿ ಮರುಪ್ರತಿಷ್ಠಾಪಿಸಲಾಗಿದೆ. ನೂತನ ಮೂರ್ತಿಯನ್ನು ಧರ್ಮಸ್ಥಳ ಕ್ಷೇತ್ರದ ಗೊಮ್ಮಟೇಶ್ವರ ಮೂರ್ತಿಯನ್ನು ಕೆತ್ತಿದ ವಿಶ್ವವಿಖ್ಯಾತ ಶಿಲ್ಪಿಗಳಾದ ರೆಂಜಾಳ ಗೋಪಾಲಕೃಷ್ಣ ಶೆಣೈರವರೇ ಕೆತ್ತಿದ್ದಾರೆ. ಬಾಡ, ಕಾಗಾಲ ಹಾಗೂ ಹೊಲನಗದ್ದೆ ಎಂಬ ಮೂರು ಗ್ರಾಮಗಳ ಅಧಿದೇವತೆ ಶ್ರೀ ಕಾಂಚಿಕಾ ಪರಮೇಶ್ವರಿ. ಈ ಮೂರು ಗ್ರಾಮಗಳನ್ನು ಕಂದಾಯ ಇಲಾಖೆಯವರು 7 ಗ್ರಾಮಗಳನ್ನಾಗಿ ವಿಂಗಡಿಸಿದ್ದರಿಂದ 7 ಗ್ರಾಮಗಳ ಜನರೂ ಸಹ ಮಹಾತಾಯಿಯನ್ನೇ ಆರಾಧಿಸುತ್ತಾರೆ. ಸಂಕಷ್ಟ ಪರಿಹಾರಕ್ಕಾಗಿ ಭಕ್ತಿಯಿಂದ ಬೇಡಿಕೊಂಡರೆ ಈ ದೇವಿ ಖಂಡಿತವಾಗಿಯೂ ಎಲ್ಲ ಬೇಡಿಕೆಗಳನ್ನು ಈಡೇರಿಸುತ್ತಾರೆ. ಇದಕ್ಕೆ ಸಾವಿರಾರು ನಿದರ್ಶನಗಳೂ ಸಹ ಇಲ್ಲಿವೆ. ಬಾಲಗ್ರಹ ದೋಷದಿಂದಲೇ ಸಣ್ಣ ಮಕ್ಕಳು ತುಂಬ ಹಠ ಕಿರಿಕಿರಿಯನ್ನು ಮಾಡುತ್ತಿದ್ದರೆ ಅವರನ್ನು ಕಾಂಚಿಕಾ ಪರಮೇಶ್ವರಿ ದೇವಿಯ ಕಾರಣಿಕ ಕ್ಷೇತ್ರಕ್ಕೆ ಪೋಷಕರು ಕರೆತರುತ್ತಾರೆ. ಇಲ್ಲಿ ತಮ್ಮ ಕೈಲಾದ ಮಟ್ಟಿಗೆ ದೇವಿಗೆ ಪೂಜೆಯನ್ನು ಸಲ್ಲಿಸಿದರೆ ಅವರ ಮಕ್ಕಳ ಬಾಲಗ್ರಹ ಪೀಡೆಗಳೆಲ್ಲ ನಿವಾರಣೆಯಾಗುತ್ತವೆ. ಅಷ್ಟು ಮಾತ್ರವಲ್ಲದೆ ಮಕ್ಕಳ ಅನೇಕ ರೋಗಗಳು ಸಹ ಇಲ್ಲಿ ಶಮನವಾಗುತ್ತವಂತೆ. ಕೆಲವು ಮಕ್ಕಳು ಮಣ್ಣು ತಿನ್ನುವ ಅಭ್ಯಾಸವನ್ನು ಹೊಂದಿರುತ್ತಾರೆ. ಇಂತಹ ಸಮಸ್ಯೆಗಳಿಂದಲೂ ಸಹ ಅನೇಕ ಕುಟುಂಬಗಳು ಈ ಕ್ಷೇತ್ರದಲ್ಲಿ ಪರಿಹಾರವನ್ನು ಕಂಡುಕೊಂಡಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯ ಕುಮಟಾದಲ್ಲಿರುವ ಕಾಂಚಿಕಾ ಪರಮೇಶ್ವರಿ ದೇಗುಲಕ್ಕೆ ತೆರಳಿದರೆ ಮನಸ್ಸಿಗೆ ನೆಮ್ಮದಿ ಸಿಗುವುದಲ್ಲದೆ ಒಂದು ಸುಂದರ ಪ್ರಕೃತಿಯ ಮಡಿಲಿನಲ್ಲಿ ವಿಶ್ರಾಂತಿಯನ್ನು ಪಡೆದುಕೊಳ್ಳಬಹುದು. ಅಷ್ಟು ಮಾತ್ರವಲ್ಲದೆ ದೇಗುಲದ ಹಿಂದಿನಿಂದ ಕಡಲ ಕಿನಾರೆಯ ಸೊಬಗನ್ನು ಸಹ ಕಣ್ತುಂಬಿಕೊಳ್ಳಬಹುದು. ಆತ್ಮೀಯ ವೀಕ್ಷಕರೇ, ಉತ್ತರ ಕನ್ನಡ ಜಿಲ್ಲೆಯಲ್ಲಿರುವಂತಹ ಕಾರಣಿಕ ಕ್ಷೇತ್ರ ಕಾಂಚಿಕಾ ಪರಮೇಶ್ವರಿ ಅಮ್ಮನವರ ಸನ್ನಿಧಾನದ ಕುರಿತು ಹಲವು ವಿಶೇಷ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ದೇವಿಯವರ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ವಿಶೇಷ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.